ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ನಾಲ್ಕು. ಹ್ಞೂ ಹೀಗಲ್ಲ ಸಾರಿ ಕೇಳೋದು, ಅದಕ್ಕೆ ಸರಿಯಾದ ಶಿಕ್ಷೆ ಅಂದರೆ ಎಂದವನು ಅವಳ ಕಂಪಿಸುತ್ತಿದ್ದ ಗುಲಾಬಿ ಬಣ್ಣದ ಚೆಂದುಟಿಗಳಿಗೆ ಬಲವಾಗಿ ಚುಂಬಿಸುತ್ತಾ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ. ಬೆಳಗ್ಗಿಂದ ತುಂಬ ದಾಹ, ತಡೆಯೋಕೆ ಆಗ್ತಿಲ್ಲ. ನಿನ್ನ ಅಧರಾಮೃತ ಕುಡಿದ್ನಲ್ಲ, ನಾನು ಅಮರನಾಗ್ತೀನಿ ನೋಡ್ತಾ ಇರು ಮಧು ಹೀರಿ ತೃಪ್ತನಾದವನು ಅವಳ ಬಳಿ ಕಣ್ಮಿಟುಕಿಸುತ್ತಾ ಹೇಳಿದಾಗ ನಾಚಿ ನೀರಾಗಿದ್ದಳು ಸುಪ್ತಾ. ಕಮಲಮ್ಮ ಭವಿಷ್ಗೆ ಕಾಲ್ ಮಾಡಿ, ಸಾಹೇಬ್ರೆ, ಮೇಡಂ ಅವರು ಬೆಳಗಿಂದ ಏನೂ ತಿಂದಿಲ್ಲ, ರೂಮ್ ಬಾಗಿಲು ಹಾಕವ್ರೆ, ಮನೆಯ ಅಡುಗೆ ಯಾಕೆ ಹೇಳಿದಾಗ ಅವಳ ದನಿಯಲ್ಲಿದ್ದ ಆತಂಕವನ್ನು ಗಮನಿಸಿದವನು ಮನೆಗೆ ಧಾವಿಸಿ ಬಂದಿದ್ದ ಭವಿಷ್ ಬೆಡ್ರೂಮ್ ಬಾಗಿಲು ಹಾಕಿರುವುದು ಕಂಡು ಅವನ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಯಿತು. ಅವನಾಗಲೇ ತನ್ನ ಸೆಲ್ ಫೋನ್ ಗಮನಿಸಿದ್ದ. ಅವಳ ಮೂರ್ನಾಲ್ಕು ಮಿಸ್ಡ್ ಕಾಲ್ಗಳಿದ್ದವು. ಬೆಳಗಿನಿಂದ ಒಂದು ನಿಮಿಷವೂ ಬಿಡುವಿಲ್ಲದೆ bank, lawyer, office, police station ಎಂದು ತಿರುಗಿದ್ದನಲ್ಲ. ಮಾತ್ರವಲ್ಲ, ಮುಂಬಯಿಗೆ ಹೊರಟ ರಕ್ಷಿತಾಳನ್ನು ತಡೆದು ಪೊಲೀಸ್ ಸ್ಟೇಷನ್ಗೆ ಕರೆದೊಯ್ದಿದ್ದ. ಹಿಂದಿನ ದಿನ ಅವನೊಂದಿಗೆ ಕೋಪಗೊಂಡು ಅತಿರೇಕದಿಂದ ವರ್ತಿಸಿದ್ದಳಲ್ಲ ಸುಪ್ತಾ. ಈಗ ಅವಳಿಗೆ ಕರೆ ಮಾಡಿ ಮಾತಾಡಿ ಮನಸ್ಸು ಹಾಳು ಮಾಡಿಕೊಳ್ಳುವ ಮನಸ್ಸಾಗದೆ ಮನೆಗೆ ಹೋದ ಬಳಿಕ ಅವಳಿಗೆ ಅರ್ಥವಾಗುವಂತೆ ವಿವರಿಸಿ ಮನದಟ್ಟು ಮಾಡೋಣ ಎಂದುಕೊಂಡಿದ್ದ ಭವಿಷ್ ಈಗ ನೋಡಿದರೆ ಹುಡುಗಿ ತಾನು ಕರೆ ಸ್ವೀಕರಿಸದ್ದು, ಅವಳನ್ನು ನಿರ್ಲಕ್ಷ್ಯ ಮಾಡಿದ್ದೇನೆಂದು. ರೂಮ್ ಒಳಗೆ ಏನಾದರೂ ಅಪಾಯ ಮಾಡಿಕೊಂಡಿದ್ದರೆ ಭಯವಾಗತೊಡಗಿತು ಭವಿಷ್ಗೆ. ಸುಪ್ತಾ, ಏನಾಯಿತು ನಿಂಗೆ, ಯಾಕೆ ಊಟ ಮಾಡಿಲ್ಲ, ಒಳಗೆ ಏನ್ಮಾಡ್ತಾ ಇದ್ದೀಯಾ, ಬಾಗಿಲು ತೆಗಿ ಎಂದು ಬಾಗಿಲು ಬಡಿಯುತ್ತಾ ಹೇಳಿದಾಗ ಒಳಗಿನಿಂದ ಯಾವ ಉತ್ತರವೂ ಬಾರದಾಗ ಅವನ ಆತಂಕ ಮತ್ತೂ ಜಾಸ್ತಿಯಾಯಿತು. ಏನು ಮಾಡಿಕೊಂಡಳೋ ಹುಡುಗಿ ಎಂದು ಅವನು ದಬದಬನೆ ಬಾಗಿಲು ಬಡಿಯಲಾರಂಭಿಸಿದ್ದ. ಸುಪ್ತಾಗೆ ಬೆಳಗ್ಗೆ ಬೆಳಗ್ಗೆ ತಿಂದ ತಿಂಡಿಯೆಲ್ಲ ವಾಂತಿಯಾಗಿ ಹೋಗಿತ್ತು. ಅವಳು ಬಯಕೆ ಸಂಕಟದಿಂದ ನರಳುತ್ತಿದ್ದಳಲ್ಲ. ಬಳಿಕ ಕಮಲಮ್ಮ ಒತ್ತಾಯಪೂರ್ವಕವಾಗಿ ಹಾಲು ಕುಡಿಸಿದ್ದರು. ಅದು ಕುಡಿದ ತಕ್ಷಣವೇ ಎಲ್ಲ ವಾಶ್ಬೇಸಿನ್ನ ಪಾಲಾಗಿತ್ತು. ಮೇಲಿಂದ ಮೇಲೆ ವಾಂತಿ ಮಾಡಿ ಅವಳು ತುಂಬಾ ಸುಸ್ತಾಗಿದ್ದಳು. ಕುಡಿದಿದ್ದು ತಿಂದಿದ್ದು ಯಾವುದೂ ದಕ್ಕುತ್ತಿರಲಿಲ್ಲ ಹುಡುಗಿಗೆ. ತಾನು ಪತಿಯ ಮೇಲೆ ಸಂಶಯಪಟ್ಟು ರೇಗಾಡಿದ ಬಳಿಕ ಅವನ ಬಳಿ ಮಾತೇ ಆಡಿರಲಿಲ್ಲವಲ್ಲ. ಬೆಳಗಿನಿಂದ ಅವನ ಸುದ್ದಿಯೇ ಇರಲಿಲ್ಲ. ಅವನು ತನ್ನ ಮೇಲೆ ಮುನಿಸಿಕೊಂಡು ಎಲ್ಲೋ ಹೋಗಿದ್ದಾನೆಂದುಕೊಂಡಳು. ಕಾಲ್ ಮಾಡಿದರೆ ಕರೆ ಸ್ವೀಕರಿಸುತ್ತಿಲ್ಲ. ಎಲ್ಲಿದ್ದಾನೆಂದು ಗೊತ್ತಿರಲಿಲ್ಲ. ಒಂದು ಕಡೆ ಬಯಕೆಯ ಸಂಕಟ, ಇನ್ನೊಂದು ಕಡೆ ಆತಂಕ. ರಕ್ಷಿತಾ ಅವಳ ಸೆಲ್ ಫೋನ್ಗೆ ಚೆಕ್ನ ಫೋಟೋ ಕಳುಹಿಸಿದ್ದಳು. ಅದನ್ನು ಕಂಡ ಬಳಿಕ ಅವಳೇ ತನ್ನನ್ನು ಕೊಲ್ಲಲು ಪ್ರಯತ್ನಪಟ್ಟವಳೆಂಬ ಭಯ, ಆತಂಕ ಹೆಚ್ಚಾಗಿತ್ತು ಹುಡುಗಿಗೆ. ರೂಮ್ನ ಬಾಗಿಲು ಭದ್ರವಾಗಿ ಲಾಕ್ ಮಾಡಿಕೊಂಡು ಮಲಗಿಕೊಂಡಿದ್ದಳು. ಸುಸ್ತು ಆಯಾಸದಿಂದ ಮಲಗಿದವಳಿಗೆ ಒಳ್ಳೆಯ ನಿದ್ದೆ ಆವರಿಸಿಬಿಟ್ಟಿತ್ತು. ಆಗ ಕತ್ತಲಾಗಿರಲಿಲ್ಲ, ದೀಪ ಹಾಕಿರಲಿಲ್ಲ. ಆದರೀಗ ಕತ್ತಲು ಆವರಿಸಿತ್ತು. ಅವಳಿಗೆ ಎಚ್ಚರವಾಗಿ ನೋಡಲು ಹೊರಗಿನಿಂದ ಮಂದ ಬೆಳಕು ರೂಮ್ನ ಒಳ ಪ್ರವೇಶಿಸುತ್ತಿತ್ತು. ನಿದ್ದೆಯಿಂದ ಎದ್ದವಳಿಗೆ ಒಂದು ಕ್ಷಣ ಏನೂ ಅರ್ಥವಾಗದೆ ತಾನು ಎಲ್ಲಿದ್ದೇನೆ ಎಂದು ಗೊತ್ತೇ ಆಗಿರಲಿಲ್ಲ. ಆಯೋಮಯ ಸ್ಥಿತಿಯಲ್ಲಿದ್ದಳು ಸುಪ್ತಾ. ಮತ್ತೆ ಯಾರಾದರೂ ತನ್ನನ್ನು ಕೊಲ್ಲಲು ಬಂದಿರಬಹುದೇ? ಎದ್ದು ದೀಪ ಬೆಳಗಲು ಧೈರ್ಯ ಸಾಲಲಿಲ್ಲ.
ಅವಳಿಗೆ ಮೊದಲಿನಿಂದಲೂ ಒಂಟಿತನ ಅಂದರೆ ಭಯ. ಅದರಲ್ಲೂ ಆ ಘಟನೆಯ ಬಳಿಕ ರಾತ್ರಿ ಕತ್ತಲೆಯಾದ ಮೇಲೆ ಒಬ್ಬಳೇ ಇರೋಕೆ ತುಂಬಾ ಹೆದರುತ್ತಿದ್ದಳು. ಅಷ್ಟರಲ್ಲಿ ವಿಶು ಕೀಯ ಸಹಾಯದಿಂದ ಡೋರ್ ಲಾಕ್ ಓಪನ್ ಮಾಡಿ ಒಳಬಂದಿದ್ದ. ಯಾರೋ ಒಳ ಬರುತ್ತಿದ್ದಾರೆಂದಾಗ ಭಯ ಮತ್ತೂ ಜಾಸ್ತಿಯಾಗಿತ್ತು. ಅವನು ದೀಪ ಬೆಳಗಿದಾಗ ಒಮ್ಮೆಲೇ ಮೂಡಿಬಂದ ಬೆಳಕು ಅವಳ ಕಣ್ಣು ಕುಕ್ಕಿದಂತಾಗಿ ಕಣ್ಣು ಮುಚ್ಚಿಕೊಳ್ಳುತ್ತಾ ಭಯ ಆತಂಕದಿಂದ ಕಿರುಚಿದ್ದಳು ಸುಪ್ತಾ. ಪ್ಲೀಸ್ ಯಾರಾದ್ರೂ ನನ್ನ ಕಾಪಾಡಿ ಕಾಪಾಡಿ. ಕತ್ತಲಾದರೆ ಅವನನ್ನು ಅಂಟಿಕೊಂಡಿರುತ್ತಿದ್ದಳು. ಹಿಂದಿನ ದಿನವೂ ಅಷ್ಟೇ ತನ್ನೊಂದಿಗೆ ರೇಗಾಡಿ ಜಗಳವಾಡಿ ಅಷ್ಟೆಲ್ಲ ಗಲಾಟೆ ಮಾಡಿದ್ದರೂ ರಾತ್ರಿ ಅದೊಂದು ಹೊತ್ತಿನಲ್ಲಿ ಎಚ್ಚರವಾದಾಗ ತನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಂಟಿ ಮಲಗಿಕೊಂಡಿದ್ದಳು. ನಿದ್ದೆಯಲ್ಲಿ ಅವನು ಸ್ವಲ್ಪ ಅವಳಿಂದ ಜರುಗಿದರೂ ಬೆಚ್ಚಿ ಎದ್ದುಬಿಡುತ್ತಿದ್ದಳು. ಗರ್ಭಿಣಿ ಬೇರೆ, ಈ ಸಂದರ್ಭದಲ್ಲಿ ಅವಳು ಭಯಪಡಬಾರದು. ಆದ್ದರಿಂದ ಅವಳ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ ಎಂದವನು ತನ್ನ ಎದೆಯ ಮೇಲೆ ಅವಳನ್ನು ಮಲಗಿಸಿ ಬೆಚ್ಚಗೆ ಅಪ್ಪಿಕೊಂಡು ಮಲಗಿದ್ದ. ಈಗ ಅವಳಿಗೆ ಬೇರೆ ಏನೂ ಜ್ಞಾಪಕವಿಲ್ಲ, ಬರೀ ಭಯ ಒಂದೇ. ಅವನು ತನ್ನತ್ತ ಬರುವವರೆಗೂ ಕಾಯದೆ ಬೆಡ್ನಿಂದ ಇಳಿದು ಅವನತ್ತ ಧಾವಿಸಿ ಹೋಗಿ ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು ಸುಪ್ತಾ. ಈಗ ಅವಳ ಸಿಟ್ಟು ಮಾತಿನ ರೂಪದಲ್ಲಿ ವ್ಯಕ್ತವಾಗುತ್ತಿತ್ತು. ಬೆಳಗ್ಗೆ ಮನೆ ಬಿಟ್ಟು ಹೋದ್ರೆ ಇಷ್ಟೊತ್ತಿಗಾ ಬರೋದು? ರಾತ್ರಿ ಆಯಿತು, ಕತ್ತಲು ಅಂದ್ರೆ ನಂಗೆ ಭಯ ಅಂತ ಗೊತ್ತಿದ್ಮೇಲೂ ಯಾಕೆ ಲೇಟ್ ಮಾಡಿದ್ರಿ? ಆ ಇನ್ಸಿಡೆಂಟ್ ಆದ್ಮೇಲೆ ಅದು ಈ ಮನೆಯಲ್ಲಿ ಒಬ್ಳೇ ಇರೋಕೆ ತುಂಬಾ ಹಿಂಸೆ ಆಗುತ್ತೆ ಅಂತ ಗೊತ್ತಿದ್ರೂ ನಾನಿಲ್ಲಿ ಭಯದಿಂದ ಸಾಯ್ತಾ ಇದ್ರೆ ನಿಮ್ಗೆ ನನ್ನ ನೆನಪೇ ಇಲ್ಲ ಭಯದಿಂದ ನಡುಗುತ್ತಾ ದುಃಖಮಿಶ್ರಿತ ಧ್ವನಿಯಲ್ಲಿ ಹೇಳಿದ್ದಳು ಸುಪ್ತಾ. ಅವಳ ನಯನಗಳಾಗಲೇ ಕಂಬನಿ ತುಂಬಿದ ಕೊಳಗಳಾಗಿದ್ದವು. ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳುತ್ತಲೇ ಇದ್ದಳು ಸುಪ್ತಾ. ಅವನ ಬಲಿಷ್ಠ ತೋಳುಗಳು ಅವಳಿಗೆ ಆಸರೆ ನೀಡಿದಾಗ ಮರವನ್ನಪ್ಪುವ ಬಳ್ಳಿಯಂತೆ ಸುಪ್ತಾ ಅವನೆದೆಗೊರಗಿದಳು. ಅವನು ಅವಳ ರೇಷ್ಮೆಗೂದಲಿಗೆ ಕೆನ್ನೆ ಒರಗಿಸಿದ. ಅವನ ಮುಖದಲ್ಲಿದ್ದ ಗಡಸುತನ ಮಾಯವಾಗಿ ಕಣ್ಣುಗಳಲ್ಲಿ ಮಧುರ ಭಾವನೆ ಇಣುಕಿತು. ಹಿಂದಿನ ದಿನದ ಉದ್ರೇಕ, ಸಿಟ್ಟು ಯಾವುದೂ ಇಲ್ಲ ಹುಡುಗಿಗೆ. ಅಂದರೆ ಅವಳು ತನ್ನ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದಾಳೆಂದಾಯಿತು. ಅದಕ್ಕೆ ಕಾರಣವಾದರೂ ಏನು? ರಕ್ಷಿತಾ ಸತ್ಯ ಹೇಳಿದ್ದಾಳಾ? ಯೋಚಿಸುತ್ತಿದ್ದ ಭವಿಷ್. ಯಾಕ್ ಚಿನ್ನ, ಏನಾಯ್ತು? ಯಾಕೆ ಅಷ್ಟೊಂದು ಭಯಪಡ್ತಾ ಇದ್ದೀಯಾ? ಕೆಟ್ಟ ಕನಸೇನಾದ್ರೂ ಬಿತ್ತಾ? ಇಲ್ಲಿ ನಮ್ಮ ಹೊರತು ಬೇರೆ ಯಾರೂ ಇಲ್ಲ. ಅವನ ಕೈಗಳು ನಡುಗುತ್ತಿದ್ದ ಅವಳ ದೇಹವನ್ನು ಅಪ್ಪಿಕೊಂಡವು. ಅವನ ಒಂದು ಕೈ ಅವಳ ಬೆನ್ನನ್ನು ಮೃದುವಾಗಿ ನೇವರಿಸುತ್ತಿತ್ತು. ಆ ಕೈಗಳು ಅವಳಿಗೆ ಭರವಸೆ ನೀಡಿದಾಗ ತುಸು ಸಮಾಧಾನಗೊಂಡವಳು. ನಿದ್ದೆ ಮಾಡಿದ್ದೆ. ಹಾಗಾದ್ರೆ ಅದು ಕನಸೇ ಇರ್ಬೇಕು ಅವನೆದೆಯ ಬೆಚ್ಚನೆಯ ಆಶ್ರಯ ಪಡೆದುಕೊಂಡು ಅಲ್ಲಿಂದಲೇ ಉತ್ತರಿಸಿದ್ದಳು. ಡಿಪ್ಸ್. ನಾನು ನಿನ್ನೆನೇ ಶಪಥ ಮಾಡಿದ್ದೆ, ತಪ್ಪಿತಸ್ಥರನ್ನ ಸಾಕ್ಷಿ ಸಮೇತ ಹಿಡಿದ್ಮೇಲೇನೆ ಆ ಪ್ರೂಫ್ ಸಮೇತ ಬಂದು ನಿನ್ನ ಮುಖ ನೋಡೋದು ಅಂತ. ಇವತ್ತು ಬೆಳಗ್ಗಿಂದ ಅದೇ ಕೆಲಸ ಮಾಡ್ತಾ ಇದ್ದೀನಿ. ಅವನಿಗೆ ಆ ಚೆಕ್ ಕೊಟ್ಟವರು ಯಾರು ಅಂತ ಸಿಕ್ಕಾಕೊಂಡಿದ್ದಾರೆ. ಅದು ನಾನು ರಕ್ಷಿತಾಗೆ ಕೊಟ್ಟ ಚೆಕ್, ಅವಳು ವಿನೋದ್ ಅಂಕಲ್ಗೆ ಕೊಟ್ಟಿದ್ರು ಎನ್ನುತ್ತಾ ಅವಳ ಬಾಡಿದ ಮುಖ ನೋಡಿದ. ಎರಡು ದಿನಗಳಿಂದ ಏನೂ ತಿನ್ನದವಳಷ್ಟು ಬಳಲಿದ್ದಳಲ್ಲ ಮರುಕದಿಂದ. ಹೌದಾ, ಅಂದ್ರೆ ರಕ್ಷಿತಾದಲ್ವಾ ತಪ್ಪು? ಪ್ರಶ್ನಿಸಿದಳು. ಅದೆಲ್ಲ ಆಮೇಲೆ ಹೇಳ್ತೀನಿ, ನೀನು ಆಗಿಂದ ಏನೂ ತಿಂದಿಲ್ವಂತೆ, ಏನಾದರೂ ತಿನ್ನು, ಇಲ್ಲಾಂದ್ರೆ ನಮ್ಮ ಪಾಪುಗೆ ಸಂಕಟ ಆಗುತ್ತೆ.
ಅವನ ಮಾತಿನಲ್ಲಿದ್ದ ವೇದನೆಯನ್ನು ಗುರುತಿಸಿದಳು ಸುಪ್ತಾ. ಅವಳನ್ನು ಬಳಸಿ ಹಿಡಿದುಕೊಂಡೇ ರೂಂನಿಂದ ಹೊರಹೋದವನು ದೊಡ್ಡ ದನಿಯಲ್ಲಿ ಕೂಗಿದ, ಕಮಲಮ್ಮ, ಊಟ ಇಲ್ಲಿಗೆ ತಗೊಂಡ್ಬನ್ನಿ, ನಾನೇ ಹುಡುಗಿಗೆ ಊಟ ಮಾಡಿಸ್ತೀನಿ. ಆಯ್ತು ಯಜಮಾನ್ರೇ, ಐದು ನಿಮಿಷದಲ್ಲಿ ಅನ್ನ ಬಿಸಿ ಮಾಡ್ಕೊಂಡು ಬರ್ತೀನಿ. ಮತ್ತೆ ರೂಂನ ಒಳಗೆ ಬರುತ್ತಲೇ ಅವನೆದೆಯಲ್ಲಿ ಆಶ್ರಯ ಪಡೆದುಕೊಳ್ಳುತ್ತಾ ಹಿಂದಿನ ದಿನದ ತನ್ನ ತಪ್ಪಿಗಾಗಿ ಅವನ ಬಳಿ ಕ್ಷಮೆ ಯಾಚಿಸಬೇಕಿತ್ತು ಹುಡುಗಿಗೆ. ಅದಲ್ಲಿ ಯಾವ ಹಿಂಜರಿಕೆಯೂ ಇರಲಿಲ್ಲ ಸುಪ್ತಾಗೆ. I am really sorry. ನಾನು ನಿನ್ನೆ ನಿಮ್ಮ ಹತ್ರ ಆ ರೀತಿ ವರ್ತಿಸಬಾರ್ದಾಗಿತ್ತು. ಆದರೆ ಪೊಲೀಸ್ ಸ್ಟೇಷನ್ನಲ್ಲಿ ನಿಮ್ಮ ಅಕೌಂಟಿಂದ ದುಡ್ಡು ಹೋಗಿದ್ದಕ್ಕೆ ಸಾಕ್ಷಿ ತೋರಿಸಿದ್ರಲ್ಲ ನಂಗೆ, ನೀವೇ ಆ ಕೆಲಸ ಮಾಡಿದ್ದು ಅಂತ. ಬಲವಾದ ಸಾಕ್ಷಿನೇ ಸಿಕ್ಕಿದಾಗ ನಂಗೆ ನಂಬದೇ ಇರೋಕೆ ಸಾಧ್ಯನೇ ಆಗಿರಲಿಲ್ಲ. ಅಲ್ಲಿ ಅದನ್ನ ಕಂಡಾಗ ನನ್ನ ಹೃದಯವೇ ಒಡೆದು ಹೋದಷ್ಟು ನೋವಾಗಿತ್ತು ಗೊತ್ತಾ? ಅದಕ್ಕೆ ಇರಬೇಕು ಹಿರಿಯರು ಹೇಳೋದು, ಕಣ್ಣಾರೆ ಕಂಡ್ರೂ ಪರಾಂಬರಿಸಿ ನೋಡಬೇಕು ಅಂತ. ಮತ್ತೆ ಆ ಪೊಲೀಸ್ನವರು ಬೇಕು ಬೇಕು ಅಂತಾನೆ ನೀವು ಇಲ್ಲದ ಸಂದರ್ಭದಲ್ಲಿ ಬಂದು ನನ್ನ ಕರ್ಕೊಂಡು ಹೋದ್ರು. ಅವರು ಕೂಡ ನಿಮ್ಮನ್ನೇ ತಪ್ಪಿತಸ್ಥರು ಅನ್ನೋ ರೀತಿ ಮಾತಾಡ್ತಾ ಇದ್ರಲ್ಲ, ಅದನ್ನೇ ಸತ್ಯ ಅಂತ ನಾನು ನಂಬ್ಕೊಂಡ್ಬಿಟ್ಟೆ. ಸಾರಿ, ಒಂದೇ ಒಂದ್ಸಲ ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ. ಪ್ಲೀಸ್, ಒಂದೇ ಒಂದ್ಸಲ ಕ್ಷಮಿಸಿದ್ದೀನಿ ಅಂತ ಹೇಳಿ. ಅವನತ್ತ ಆರ್ದ್ರ ನೋಟ ಬೀರಿ ಬೇಡಿಕೊಂಡಳು ಸುಪ್ತಾ. ಅವನ ಮುಖವನ್ನು ನೋಡಿದವಳಿಗೆ ಅವನ ಭಾವನೆಗಳನ್ನು ಅಳೆಯಲು ಸಾಧ್ಯವಾಗಲಿಲ್ಲ. ತುಂಬು ಗಾಂಭೀರ್ಯತೆ ಕಾಣಿಸಿತು ಅವನ ಮುಖದಲ್ಲಿ. ಭವಿಷ್ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಉಹುಂ, ಹೀಗೆ ಸಾರಿ ಕೇಳಿದ್ರೆ ನಾನು ನಿನ್ನ ಕ್ಷಮಿಸೋಕಾಗಲ್ಲ. ಯಾಕೆಂದ್ರೆ ನೀನು ಮಾಡಿರೋದು ಅಂತಿಂಥ ತಪ್ಪಲ್ಲ. ನಿನ್ನ ಪತಿ ಮೇಲೆ ನಿಂಗೆ ನಂಬಿಕೆಯೇ ಇಲ್ಲ ಅಂತ ಹೇಳಿದ್ದೂ ಅಲ್ಲದೆ ಕೊಲೆಗಾರನ ಪಟ್ಟ ಕೊಟ್ಬಿಟ್ಟಿದೀಯಾ. ಅದಕ್ಕೆ ಸರಿಯಾದ ಶಿಕ್ಷೆ ಅಂದ್ರೆ ಎಂದವನು ನಿಧಾನವಾಗಿ ಅವಳ ತುಟಿಗಳತ್ತ ಬಾಗಿ ಅವಳ ಕಂಪಿಸುತ್ತಿದ್ದ ಗುಲಾಬಿ ಬಣ್ಣದ ಚೆಂದುಟಿಗಳಿಗೆ ಬಲವಾಗಿ ಚುಂಬಿಸುತ್ತಾ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ. ಬೆಳಗ್ಗಿಂದ ಏನೂ ತಿಂದು ಕುಡಿದು ಮಾಡೇ ಇಲ್ಲ. ತುಂಬ ದಾಹ, ತಡೆಯೋಕೆ ಆಗ್ತಿಲ್ಲ ನನ್ನಿಂದ. ನಿನ್ನ ಅಧರಾಮೃತ ಕುಡಿದ್ನಲ್ಲ, ಈಗ ಆ ಯಮನೇ ಬಂದ್ರೂ ನನ್ನ ಏನೂ ಮಾಡೋಕಾಗಲ್ಲ. ನಾನು ಅಮರನಾಗ್ತೀನಿ ನೋಡ್ತಾ ಇರು. ಮಧು ಹೀರಿ ತೃಪ್ತನಾದವನು ತುಂಟತನದಿಂದ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಬಿಳಿಚಿಕೊಂಡಿದ್ದ ಅವಳ ಮುಖ ಒಮ್ಮೆಲೇ ರಂಗೇರಿತು. ಈಗಲೂ ಅವಳ ಆತಂಕ, ಭಯ ಒಂದಿನಿತೂ ಕಡಿಮೆಯಾಗಿರಲಿಲ್ಲ. ಯಾರನ್ನು ತಮ್ಮವರೆಂದುಕೊಂಡಿದ್ದರೋ ಅವರೇ ವೈರಿಗಳೆಂದು ಸಾಬೀತಾಗುವುದರಲ್ಲಿ ಇತ್ತಲ್ಲ. ಪ್ಲೀಸ್, ನೀವು ಇನ್ಯಾವತ್ತೂ ರಕ್ಷಿತಾ ಹತ್ರ ಹೋಗಬೇಡಿ, ಅವಳ ಹತ್ರ ಮಾತಾಡಬೇಡಿ. ಅವರಿಗೆ ನಿಮ್ಮೇಲೆ ಏನೋ ದ್ವೇಷ ಇದೆ. ಮತ್ತೆ ಆವತ್ತು ಮಾವಂಗೆ ಹುಷಾರಿಲ್ಲದೆ ಇದ್ದಾಗಲೂ ವಿನೋದ್ ಅಂಕಲ್ ಮತ್ತು ರಕ್ಷಿತಾ ಬಂದಿದ್ರು. ಆವತ್ತು ನಾನಲ್ಲ ಟ್ಯಾಬ್ಲೆಟ್ ಕೊಟ್ಟಿರೋದು, ಅವರೇ ಅವರೇ ಏನೋ ಮಾಡಿದ್ದಾರೆ. ಆವತ್ತು ನಾನು ಮಾವನಿಗೆ ಟ್ಯಾಬ್ಲೆಟ್ ಕೊಡಬೇಕು ಅಂತ ಮಾವನ ರೂಮ್ಗೆ ಹೋದಾಗ, ಬೇಡ, ನಾನೇ ನನ್ನ ಗೆಳೆಯನಿಗೆ ಟ್ಯಾಬ್ಲೆಟ್ ಕೊಡ್ತೀನಿ, ಬದಲಾಗಿ ನಮಗೆ ಬಿಸಿ ಬಿಸಿ ಮಸಾಲಾ ಟೀ ಬೇಕು, ಅದು ನಿನ್ನ ಅಮೃತ ಹಸ್ತದಿಂದಲೇ ತಯಾರಾಗಿರಬೇಕು ಅಂತ ವಿನೋದ್ ಅಂಕಲ್ ನನ್ನ ಹತ್ರ ಹೇಳಿದರು. ನನ್ನ ಹತ್ರ ಮೂರು ಕಪ್ ಬಿಸಿ ಬಿಸಿ ಮಸಾಲಾ ಟೀ ಮಾಡ್ಕೊಂಡು ಬರೋಕೆ ಹೇಳಿದ್ರು. ಅವರೊಂದು ದುರುದ್ದೇಶ ಇಟ್ಕೊಂಡು ಬಂದಿದ್ದು ಅಂತ ನಂಗೆ ಗೊತ್ತಿದ್ರೆ ನಾನೇ ಮಾವನಿಗೆ ಟ್ಯಾಬ್ಲೆಟ್ ಕೊಡ್ತಾ ಇದ್ದೆ. ನಿಜವಾಗ್ಲೂ ಅದರಲ್ಲಿ ನಂದೇನೂ ತಪ್ಪಿಲ್ಲ. ಪ್ಲೀಸ್ ನನ್ನ ಒಂದೇ ಒಂದು ಬಾರಿ ಕ್ಷಮಿಸಿದ್ದೀನಿ ಅಂತ ಹೇಳಿ ಅಪರಾಧಿ ಅನ್ನಿಸ್ಕೊಂಡು ಬದುಕೋದು ಎಷ್ಟು ಕಷ್ಟ ಅಂತ ನಿಮಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಒಂದೇ ಒಂದು ಬಾರಿ ನನ್ನ ಕ್ಷಮಿಸಿಬಿಡಿ ಅಂದಿನ ಘಟನೆಯನ್ನು ನೆನಪಿಸಿಕೊಂಡು ಬಡಬಡಿಸಿದಳು ಸುಪ್ತಾ. ಅವಳಂದು ಮಾವನನ್ನು ಅವರ ಬಳಿ ಬಿಟ್ಟು ಹೋಗಿದ್ದು ತಪ್ಪಾಗಿತ್ತೇನೋ. ಆದರೆ ಮನೆಗೆ ಬಂದ ಅತಿಥಿಗಳಿಗೆ ಅತಿಥಿ ಸತ್ಕಾರ ಮಾಡುವುದು ಮನೆಯ ಸೊಸೆಯಾಗಿ ಅವಳ ಆದ್ಯ ಕರ್ತವ್ಯವಾಗಿತ್ತಲ್ಲ. ಅಲ್ಲದೆ ಅವರು ಮಾವನ ಆತ್ಮೀಯ ಗೆಳೆಯರಾದ್ದರಿಂದ ಅಂತಹ ಒಂದು ಕೆಟ್ಟ ಭಾವನೆ ಅವರಲ್ಲಿ ಇರಬಹುದೆಂದು ಕನಸು ಮನಸಲ್ಲೂ ಅಂದುಕೊಂಡಿರಲಿಲ್ಲ ಸುಪ್ತಾ. ಮತ್ತೆ ವಿನೋದ್ ಅಂಕಲ್ ಮಾತ್ರೆ ಕೊಟ್ರಾ? ಅದು ಹೇಗೆ ನೀನು ಅಷ್ಟು ಕರೆಕ್ಟಾಗಿ ಅವರೇ ಕೊಟ್ಟಿದ್ದು ಅಂತ ಹೇಳ್ತಿ? ರಕ್ಷಿತಾ ಕೊಟ್ಟಿರಬಹುದು ಅಲ್ವಾ? ಇಷ್ಟು ದಿನ ಯಾಕೆ ಅದನ್ನ ನನ್ಹತ್ರ ಹೇಳಿಲ್ಲ? ನನ್ನಿಂದ್ಯಾಕೆ ಆ ವಿಷಯ ಮುಚ್ಚಿಟ್ಟಿದ್ದು? ಅವಳನ್ನೇ ಚೂಪುನೋಟ ಬೀರುತ್ತಾ ಪ್ರಶ್ನಿಸಿದ್ದ ಭವಿಷ್. ಅದು ನಂಗೆ ಆ ಟ್ಯಾಬ್ಲೆಟ್ನಿಂದ ಮಾವ ತೀರ್ಕೋಗಿದ್ದು ಅಂತ ಗೊತ್ತೇ ಆಗಿರಲಿಲ್ಲ. ನಾನು ಮಾವ ಯಾವ ಕಾರಣದಿಂದ ತೀರ್ಕೊಂಡ್ರು ಅಂತ ಕೇಳೋಕೆ ಬಂದಾಗೆಲ್ಲ ನೀವು ನನ್ನತ್ರ ಸಿಟ್ಟಿಂದ ರೇಗೋದಲ್ಲದೆ ನಂಗೆ ಮಾತಾಡೋಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ. ಆದ್ರಿಂದ ಸಾಧ್ಯ ಆಗಿರಲಿಲ್ಲ. ಮತ್ತೆ ರಕ್ಷಿತಾ ಮಾವಂಗೆ ಟ್ಯಾಬ್ಲೆಟ್ ಕೊಡೋಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ವಿನೋದ್ ಅಂಕಲ್ ಮಾವಂಗೆ ಮತ್ತೆ ಅವರಿಗೆ ಇಬ್ಬರಿಗೂ ಮೂರು ಲೋಟ ಮಸಾಲಾ ಟೀ ಮಾಡೋಕೆ ಹೇಳಿದ್ರು. ಎಂದವಳು ಅವನ ಎದೆಯಲ್ಲಿ ಹುದುಗಿಸಿಕೊಂಡಿದ್ದ ಮುಖವನ್ನು ಮೇಲೆತ್ತಿ ಅವನನ್ನೇ ನೋಡುತ್ತಾ, ರಕ್ಷಾ, ನಿಂಗೆ ನನ್ನ ಟೇಸ್ಟ್ ಗೊತ್ತಲ್ಲ, ನಂಗೆ ಹೇಗೆ ಮಸಾಲಾ ಟೀ ಬೇಕು ಅಂತ ನಿಂಗೆ ಗೊತ್ತು ತಾನೆ? ನೀನು ಹೋಗಿ ಅವಳಿಗೆ ಹೆಲ್ಪ್ ಮಾಡು ಅಂತ ರಕ್ಷಿತಾ ನನ್ಜೊತೆ ಕಳಿಸಿಕೊಟ್ಟಿದ್ರು ಅಂಕಲ್ ಎಂದು ಹೇಳಿದಳು ಸುಪ್ತಾ. ಅಂದರೆ ವಿನೋದ್ ಅಂಕಲ್ ತನ್ನ ತಂದೆಗೆ ಮಾತ್ರೆ ಕೊಟ್ಟಿರಬಹುದಾ? ಹಾಗಾದರೆ ಆ ಕೈ, ಬಳೆ, ಮಚ್ಚೆಯ ಗುರುತು ಯಾವುದೂ ಒಂದಕ್ಕೊಂದು ತಾಳೆಯಾಗುತ್ತಿಲ್ಲ, ಹೊಂದುತ್ತಿಲ್ಲ. ಕಗ್ಗಂಟು ಬಿಡಿಸಲು ಹೊರಟರೆ ಮತ್ತೆ ಸಿಕ್ಕು ಸಿಕ್ಕಾಗಿ ಗೋಜಲಾಗಿ ಕಾಣಿಸುತ್ತಿತ್ತು ಅವನ ಕಣ್ಣಿಗೆ. ಈ ಕೆಲಸಗಳನ್ನು ಎಲ್ಲ ಮಾಡಲು ಒಬ್ಬರಿಂದ ಮಾತ್ರ ಸಾಧ್ಯವಿಲ್ಲ. ಮಾತ್ರವಲ್ಲ ತುಂಬಾ ದಿನದಿಂದ ಪ್ಲಾನ್ ಮಾಡಿ ಸಮಯ ಸಂದರ್ಭ ಉಪಯೋಗಿಸಿಕೊಂಡಿದ್ದಾರೆ ಎಂದವನ ಮನ ಯೋಚಿಸುತ್ತಿತ್ತು. ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿವೆ. ಅವನು ಕ್ಷಣ ಯೋಚಿಸಿದವನು ಅದನ್ನ. ಅಷ್ಟರಲ್ಲಿ ಕಮಲಮ್ಮ ಇಬ್ಬರಿಗೂ ಊಟ ತಂದಿದ್ದರು. ವಿಶು ಪತ್ನಿಗೆ ತುತ್ತಿಡಲಾರಂಭಿಸಿದಾಗ, ಬೇಡ, ನಾನೇ ಊಟ ಮಾಡ್ಕೋತೀನಿ, ನೀವು ಊಟ ಮಾಡಿ ಎಂದು ಅವನ ಕೈಯಿಂದ ತಟ್ಟೆ ಪಡೆದು ಊಟ ಮಾಡಲಾರಂಭಿಸಿದ್ದಳು ಸುಪ್ತಾ. ಅವನು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದ. ವಿಶುಗೆ ಈಗಲೇ ಅರಿವಾಗಿದ್ದು ತಾನಿಂದು ಎಷ್ಟು ಬಳಲಿದ್ದೇನೆ, ಎಷ್ಟು ಹಸಿವಾಗಿತ್ತೆಂದು. ಇಬ್ಬರೂ ತಮ್ಮದೇ ಯೋಚನೆಯಲ್ಲಿ ಮುಳುಗಿದ್ದರು. ಊಟ ಸಾಗಿತ್ತು. ಅರ್ಧ ಊಟವಾಗುತ್ತಿದ್ದಂತೆಯೇ ಅವಳಿಗೆ ವಾಕರಿಕೆ ಬರಲಾರಂಭಿಸಿದಾಗ ಅವಳು ತಟ್ಟೆ ಎತ್ತಿಟ್ಟು ಕೈತೊಳೆದು ಬಂದಿದ್ದಳು. ವಿನೋದ್ ಅಂಕಲ್ ಎಂದರೆ ತಂದೆಯ ಪರಮಾಪ್ತ ಸ್ನೇಹಿತರು. ಅವರು ತಂದೆಯನ್ನು ಕೊಲ್ಲಲು ಸಾಧ್ಯವೇ? ಹಾಗೊಂದು ವೇಳೆ ಅವರೇ ಈ ಕೃತ್ಯ ಎಸಗಿದ್ದರೆ ಅದಕ್ಕೆ ಕಾರಣವಾದರೂ ಏನು? ಡ್ಯಾಡಿಗೆ ಒಂದಿನಿತೂ ಸಂಶಯ ಬಾರದಂತೆ ಅವರ ಬೆನ್ನ ಹಿಂದೆ ಕತ್ತಿ ಮಸೆಯುವ ಉದ್ದೇಶವಾದರೂ ಏನು? ಅವರ ಮಗಳು ಈ ಮನೆಯ ಸೊಸೆಯಾಗಿ ಆಗಿಲ್ಲ ಎಂದೇ? ಅಥವಾ ಇನ್ನೇನಾದರೂ ಕಾರಣವಿರಬಹುದೇ? ಅವನ ಮನಸ್ಸು ಆ ಬಗ್ಗೆ ಯೋಚನೆ ಮಾಡುತ್ತಿತ್ತು.
ವಿಶು ಇಂದು ಸುಪ್ತಾ ಬಳಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಕೇಳೋದು ಮರೆತೇ ಬಿಟ್ಟಿದ್ದ. ಅದೆಂದರೆ ಅಲ್ಲಿದ್ದಿದ್ದು ಎರಡು ಜನ. ಅವರಿಗೆ ಮೂರು ಕಪ್ ಟೀ ಅವಶ್ಯಕತೆಯಾದರೂ ಏನು? ಯಾಕಾಗಿ? ಹಾಗಾದರೆ ಅಂದು ಅವರಿಬ್ಬರ ಹೊರತು ಅಲ್ಲಿ ಮೂರನೇ ವ್ಯಕ್ತಿ ಯಾರಾದರೂ ಇದ್ದರಾ? ಸುಪ್ತಾ ಅದನ್ನೇಕೆ ಅವನ ಬಳಿ ಹೇಳಿಲ್ಲ? ಬಹುಶಃ ಇನ್ನೊಂದು ಕಪ್ಪು ಟೀ ರಕ್ಷಿತಾಗೆ ಇರಬೇಕು ಎಂದುಕೊಂಡು ಸುಮ್ಮನಾದ ಭವಿಷ್ ಹೌದು, ಅಂದು ಅಲ್ಲಿ ಮೂರನೇ ವ್ಯಕ್ತಿಯೊಬ್ಬರಿದ್ದರು. ಅವರನ್ನು ಸುಪ್ತಾ ನೋಡಲಿಲ್ಲವೇ? ಅಥವಾ ನೋಡಿದ್ದು ಈಗ ಹೇಳಲು ಮರೆತುಬಿಟ್ಟಳಾ? ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ನವರು ಎಷ್ಟೇ ಬಡಿದು ಹೊಡೆದು ಹಿಂಸಿಸಿ ಪ್ರಶ್ನೆ ಮಾಡಿದರೂ ಸೋಮಸುಂದರಂ ಭವಿಷ್ ತನಗೆ ಚೆಕ್ ಕೊಟ್ಟಿದ್ದೆಂದು ಸಾಧಿಸುತ್ತಿದ್ದ. ರಕ್ಷಿತಾಗೂ ತನ್ನ ತಂದೆಯ ಮೇಲೆ ಅಪವಾದ ಹೊರಿಸಲು ಮನಸ್ಸೇ ಇರಲಿಲ್ಲ. ನಾನು ಡ್ಯಾಡಿಗೆ ಕಾಲ್ ಮಾಡಿ ಕೇಳ್ತೀನಿ ಅವರು ಆ ಚೆಕ್ನ ಯಾರಿಗೆ ಕೊಟ್ಟಿದ್ದಾರೆ ಅಂತ. ಬಹುಶಃ ಅವರ ಕೈಯಿಂದ ಎಲ್ಲೋ ಮಿಸ್ಪ್ಲೇಸ್ ಆಗಿರಬಹುದು. ಅದನ್ನು ಯಾರೋ ಕದ್ದು ಸೋಮಸುಂದರಂಗೆ ಕೊಟ್ಟಿರಬಹುದು ಎಂದು ತಂದೆಗೆ ಕರೆ ಮಾಡಿದ್ದಳು. ವಿನೋದ್ ಅವರು ಮಗಳ ಕರೆ ಸ್ವೀಕರಿಸಿದ್ದರು. ಮುಂಬೈಗೆ ಪ್ಲೇನ್ ಹತ್ತಿದ್ಯಾ ಪುಟ್ಟ ಎಂದವರು ಕೇಳಿದಾಗ, ಡ್ಯಾಡಿ ನಾನು ಕೊಟ್ಟ ಎರಡು ಲಕ್ಷದ ಚೆಕ್ ಯಾರಿಗೆ ಕೊಟ್ರಿ ನೀವು ಎಂದು ಕೇಳಿದಾಗ, ಅದನ್ನು ನಾನು ಯೂಸ್ ಮಾಡಿಲ್ಲ, ಅಲ್ಲೇ ಎಲ್ಲೋ ಎತ್ತಿಟ್ಟಿದ್ದೆ. ಯಾಕೆ ಬೇಕಾ ನಿಂಗೆ, ಹುಡುಕಿ ಕೊಡ್ತೀನಿ ಎಂದು ಉತ್ತರಿಸಿದರು. ಅಬ್ಬಾ ಸದ್ಯ ನನ್ನ ಟೆನ್ಷನ್ ಕಡಿಮೆ ಆಯಿತು ಡ್ಯಾಡಿ. ನೀವು ಅದನ್ನು ಯಾರಿಗೂ ಕೊಟ್ಟಿಲ್ಲ ಅಂದಮೇಲೆ ನೀವು ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಮನೆ ಕೆಲಸದವರು ಯಾರೋ ಅದನ್ನು ಕದ್ದು ಬಿಟ್ಟಿದ್ದಾರೆ ಅನ್ಸುತ್ತೆ. ಮತ್ತೆ ಆ ಚೆಕ್ಕನ್ನು ಸೋಮಸುಂದರಂಗೆ ಯಾರೋ ಕೊಟ್ಟಿದ್ದಾರೆ ಡ್ಯಾಡಿ. ಎಲ್ಲಿ ನೀವು ಆ ತಪ್ಪು ಮಾಡಿದ್ರೋ ಅಂತ ನಾನು ತುಂಬ ಟೆನ್ಷನ್ನಲ್ಲಿದ್ದೆ ಡ್ಯಾಡಿ. ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯಿತು ಎಂದು ಸಮಾಧಾನದ ನಿಟ್ಟುಸಿರು ಬಿಟ್ಟು ವಿಶುಗೂ ಅದನ್ನೇ ಹೇಳಿದ್ದಳು ರಕ್ಷಿತಾ. ಹಾಗಾದರೆ ಆ ಚೆಕ್ ಕದ್ದು ಸೋಮಸುಂದರಂ ಅವರ ಕೈಗೆ ಸೇರಿತಾ? ವಿನೋದ್ ಅವರ ಮನೆಯ ಕೆಲಸದವರು ಆ ಕಳ್ಳತನ ಮಾಡಿರಬಹುದೇ? ಪೊಲೀಸರು ಅವರನ್ನು ವಿಚಾರಿಸುತ್ತಿದ್ದರು. ರಕ್ಷಿತಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಶು ತನಗೆ ಕೊಟ್ಟ ಚೆಕ್ಕನ್ನು ತಂದೆಗೆ ಕೊಟ್ಟಿರುವುದಾಗಿಯೂ ತಂದೆಯ ಮನೆಯಿಂದ ಯಾರೋ ಅದನ್ನು ಗೊತ್ತಾಗದಂತೆ ಕದ್ದಿರುವ ಬಗ್ಗೆ ತಿಳಿಸಿದ್ದಳಲ್ಲ. ಇನ್ವೆಸ್ಟಿಗೇಷನ್ ನಡೆಯುತ್ತಿತ್ತು. ವಿನೋದ್ ಅವರಿಗೆ ಅದು ಯಾರೋ ಕದ್ದಿರುವ ವಿಚಾರವು ಇದುವರೆಗೂ ಗೊತ್ತೇ ಆಗಿರಲಿಲ್ಲವೇನೋ? ರಕ್ಷಿತಾ ಪೊಲೀಸ್ ಸ್ಟೇಷನ್ಗೆ ಬಂದು ಸತ್ಯ ಹೇಳುವಳೆಂದು ಆ ಪಾತಕಿಗಳಾರಿಗೂ ಅರಿವೇ ಇರಲಿಲ್ಲವಲ್ಲ. ಅವರ ಉದ್ದೇಶ ಒಂದು ಸುಪ್ತಾಳನ್ನು ಕೊಲ್ಲುವುದು, ಆ ಕೊಲೆಯ ಆಪಾದನೆಯನ್ನು ಭವಿಷ್ ಮೇಲೆ ಹಾಕುವುದು, ಆ ರೀತಿಯಾಗಿ ತಮ್ಮ ಹಿಂದಿನ ದ್ವೇಷವನ್ನು ತೀರಿಸಿಕೊಳ್ಳುವುದು. ಹಾಗಾದರೆ ಆ ಫ್ಯಾಮಿಲಿಯ ಮೇಲೆ ಅಷ್ಟೊಂದು ದ್ವೇಷ ಕಾರುವವರು ಯಾರು? ಯಾಕಾಗಿ? ಕಾರಣವೇನು? ಕೊನೆಗೂ ದ್ವೇಷದ ಜ್ವಾಲೆ ಆರಿ ತಣ್ಣಗಾಗುವುದೋ ಅಥವಾ ಹೊತ್ತಿ ಉರಿಯುತ್ತದೋ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ನಾನು ಹಾಕೋ ಕಥೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.